ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ದೇವರಿಗೆ ನಮಸ್ಕಾರ ಮಾಡುವಾಗ ಟೆಂಪಲಲ್ಲೇ ಇರ್ಬೋದು, ದೇವಸ್ಥಾನದಲ್ಲಿರ್ಬೋದು ಅಥವಾ ಮನೆಯಲ್ಲೇ ಇರ್ಬೋದು, ಈ ಒಂದು ಮಂತ್ರವನ್ನು ನೀವು ದಿನಾಲು ಒಂಬತ್ತು ಹದಿನೆಂಟು ಇಪ್ಪತ್ತೊಂದು ಬಾರಿ ಎಷ್ಟಾಗುತ್ತೋ ಅಷ್ಟು ಬೆಳಗ್ಗೆ ಮತ್ತು ಸಂಜೆ, ಅಥವಾ ಬೆಳೆ ಸಂಜೆ ಪುರ್ಸೊತ್ತಾಗುತ್ತೆ ಬೆಳಗ್ಗೆ ಮಾಡಿದರೂ ಆಗುತ್ತೆ. ಇದನ್ನು ಪ್ರತಿ ನೀವು ಏನು ಮಂತ್ರ ಮಾಡ್ತೀರೋ ಅದರೊಟ್ಟಿಗೆ ಈ ಒಂದು ಮಂತ್ರವನ್ನು ದೇವರಿಗೆ ನಮಸ್ಕಾರ ಮಾಡುವಾಗ ಈ ಮಂತ್ರವನ್ನು ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಏನಾಗುತ್ತೆ, ಅದು ನಿಮ್ಮ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಸಹಾಯ ಮಾಡುತ್ತೆ ಮತ್ತು ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಖಂಡಿತವಾಗ್ಲೂ ಇದು ಉಪಯುಕ್ತ ಮಂತ್ರವಾಗಿದೆ. ಅದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದೇವೆ, ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು ಏನು ಮಾಡಬೇಕು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ವೀಡಿಯೋನ ನೋಡಿ ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಆಗ ಎಲ್ಲ ನನ್ನ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ನಿಮ್ಮ ಏನಾದರೂ ಸಮಸ್ಯೆಯನ್ನು ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು ಅಂತ ಹೇಳಿದರೆ, ಬೇಕಿದ್ದರೆ ಏನು ಮಾಡಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು, ಅದಕ್ಕೆ ಒಂದು ಸಮಾಧಾನದ ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಸ್ಪಷ್ಟವಾಗಿ ಏನು ಸಮಸ್ಯೆ ಇದೆ ಅದನ್ನು ಡೀಟೇಲ್ ಆಗಿ ಅರ್ಥ ಆಗುವಾಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಪ್ರಶ್ನೆ ಮಾತ್ರ ಕ್ಲಿಯರ್ ಆಗಿರಬೇಕು. ಖಂಡಿತವಾಗ್ಲೂ ಸಮಯದ ಅಭಾವ ಇರುತ್ತೆ, ಆದರೆ ನಾನು ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದಕ್ಕೂ ನೀವೇನು ಮಾಡಬೇಕು, ಅದನ್ನು ನೀವು ಬರೆದು ಕಳಿಸ್ಬೋದು. ಖಂಡಿತವಾಗ್ಲೂ ಅದಕ್ಕೂ ನಾನು ಏನು ಮಾಡ್ತೇನೆ, ಉತ್ತರ ವಿಶ್ ಮಾಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನನ್ನ ಬೇರೆ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇವತ್ತು ಅಂದರೆ ವಾರಕ್ಕೊಮ್ಮೆ ನಾನು ನನ್ನ ಪ್ರೀತಿ ವೀಕ್ಷಕರು ಎಲ್ಲರೂ ನನ್ನ ಪ್ರೀತಿ ವೀಕ್ಷಕರು ಎಷ್ಟು ಮಂದಿ ಇದ್ದೀರಿ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ, ಆದರೆ ದಿನಾಲೂ ನನಗೆ ಕಮೆಂಟ್ ಮಾಡುವಂಥದ್ದು ಅಥವಾ ಒಂದು ಮಂತ್ರದ ಬಗ್ಗೆ ನಾನು ಹಾಕಿದ ವಿಡಿಯೋದ ಬಗ್ಗೆ ಒಳ್ಳೆ ಮಾತಾಡುವಂಥದ್ದು, ಈ ಥರ ಎಲ್ಲ ಒಂದು ಡೈಲಿ ಯಾರು ಮಾಡ್ತಾರೆ ಅವರ ವಾರಕ್ಕೊಮ್ಮೆ ಈ ಸೋಮವಾರದ ದಿನ ಹೆಸರನ್ನು ಓದಿ ಹೇಳುವಂಥದ್ದು. ನನ್ನ ಪ್ರೀತಿ ವೀಕ್ಷಕರು ಮತ್ತು ನಾನು ನಂಬಿದ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಆ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರಬೇಕು ಅಂತಲೂ ನಾನು ದೇವರಲ್ಲಿ ಕೇಳ್ಕೊಳ್ತಾನೆ ಇರ್ತೇನೆ. ಹಾಗೆಯೇ ಅದು ಯಾರು ಅಂದರೆ ವಸಂತಾಚಾರ್ಯ, ಸಾವಿತ್ರಮ್ಮ, ಶಶಿಕಲಾ, ಬಿಂದು ಭಾರತಿ, ಶ್ರೀನಿವಾಸ್ ಮೂರ್ತಿ, ವೈಷ್ಣವಿ, ಅಕ್ಷತಾ ಶೆಟ್ಟಿ, ಮಮತಾ ವಿ, ಗುರುಸ್ವಾಮಿ, ಹಾಗೆ ಶ್ರುತಿ, ಮೋಹನ್ ಸಾಲ್ಯಾನ್, ಹಾಗೆಯೇ ಎಂ ವಿ ಲಕ್ಷ್ಮಿ, ಸುಮಿತ್ರಾ ಶೆಟ್ಟಿ, ಹೇಮಾವತಿ, ನಾಗು, ಹಾಗೆ ಸುಮಗೌಡ ಈ ವಾರದ ಪ್ರೀತಿ ವೀಕ್ಷಕರು ಅಂತ ಹೇಳ್ಬೋದು. ಹಾಗೆಯೇ ಹೀಗೇ ವಾರಕ್ಕೊಮ್ಮೆ ನಾನು ನನ್ನ ಇಷ್ಟ ಯಾರು ವೀಕ್ಷಕರು ಇರ್ತಾರೆ ಅವರ ಹೆಸರನ್ನು ಹೇಳಿ ಓದಿ ಹೇಳುವಂಥದ್ದು. ಅವ್ರ ಮೇಲಿದೆ ನನ್ನ ಶಕ್ತಿಗಳನ್ನು ನಾನು ನಂಬಿಕೊಂಡು ಬರುವಂಥ ಶಕ್ತಿಗಳ ಆಶೀರ್ವಾದ.
ಹಾಗೆಯೇ ದೇವರಿಗೆ ನಮಸ್ಕಾರ ಮಾಡುವಾಗ ಅದು ಮನೆಯಲ್ಲೂ ಆಗಿರ್ಬೋದು ಅಥವಾ ದೇವಸ್ಥಾನದಲ್ಲೂ ಆಗಿರ್ಬೋದು, ನಾವು ಬೇರೆ ಬೇರೆ ಮಂತ್ರಗಳನ್ನ ಹೇಳುವಂಥದ್ದು. ಈ ಒಂದು ಮಂತ್ರವನ್ನು ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಆಗಿರ್ಬೋದು ಅಥವಾ ನಿಮ್ಮ ಸಮಸ್ಯೆಗಳಿಂದ ಆದಷ್ಟು ಹೊರಬರಲು ಆಗಿರ್ಬೋದು, ಎಲ್ಲದಕ್ಕೂ ಇದು ಉಪಯುಕ್ತವಾಗಿರುತ್ತೆ ಅಂತಲೇ ಹೇಳ್ಬೋದು. ಪರ್ಟಿಕ್ಯುಲರ್ ಆಗಿ ದೇವರಿಗೆ ನಮಸ್ಕಾರ ಮಾಡುವಾಗ ಈ ಒಂದು ಮಂತ್ರವನ್ನು ಹೇಳಿದರೆ, ಅಂದರೆ ಒಂಬತ್ತು ಎಂಟು ಇಪ್ಪತ್ತೊಂದು ಅದರಲ್ಲಿ ಯಾ ಎಷ್ಟಾಗುತ್ತೆ ಅಷ್ಟು. ಆದರೆ ಭಕ್ತಿ, ನಿಷ್ಠೆ, ಏಕಾಗ್ರತೆ ಯಾವತ್ತೂ ನಾನು ಹೇಳೋದು ಶ್ರದ್ಧೆ ಬೇಕು, ನಂಬಿಕೆ ಬೇಕು, ಭಕ್ತಿ ಬೇಕು, ಹಾಗೆಯೇ ಏಕಾಗ್ರತೆ ಬೇಕು. ಇದೆಲ್ಲ ಇದ್ದರೆ ಮಾತ್ರ, ಇಲ್ಲಾಂದರೆ ಸುಮ್ಮನೆ ಹೇಳಿದರೆ ಏನೂ ಪ್ರಯೋಜನ ಇಲ್ಲ. ಯಾವ ಮಂತ್ರಕ್ಕೂ ಅಷ್ಟೇ, ಯಾವುದಕ್ಕೂ ಬಗ್ಗದ್ದು ಮಂತ್ರಕ್ಕೆ ಬಗ್ಗುತ್ತೆ ಅಂದರೆ ಅದನ್ನು ಅಷ್ಟೇ ನಾವು ಒಳ್ಳೆ ಮನಸ್ಸಿನಿಂದ ಮಾಡಿದರೆ, ನಂಬಿಕೆಯಿಂದ ಮಾಡಿದರೆ, ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಮಾಡಿದರೆ ಮಾತ್ರ. ಆ ಮಂತ್ರ ಹೀಗಿದೆ: ಯಾನಿ ಕಾನಿ ಚಪಾ ಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣೆ ಪದೇ ಪದೇ ಅಂತ ಉಂಟು. ಪ್ರದಕ್ಷಿಣೆ ಅಂದರೆ ಮನೆಯಲ್ಲೂ ಕೂಡ ನೀವು ಕೆಲವರು ಪ್ರದಕ್ಷಿಣೆ ಹಾಕುವಂಥದ್ದು ಇದ್ದೇ ಇರುತ್ತೆ. ದೇವರಿಗೆ ಕೈ ಮುಗಿದು ಲಾಸ್ಟಿಗೆ ಆಗುವಾಗ ನಾವು ಅಡ್ಡ ಬೀಳ್ತೇವೆ ಅಲ್ವ, ಅದಕ್ಕಿಂತ ಮುಂಚೆ ಪ್ರದಕ್ಷಿಣೆ ಆಗ್ತದೆ. ಆ ಒಂದು ಸಮಯದಲ್ಲಿ ನೀವು ಮಾಡಿದರೂ ಒಳ್ಳೆಯದೇ, ಅದು ಕೈ ಮುಗಿಯುವಾಗ ಮಾಡಿದರೂ ಒಳ್ಳೆಯದು. ಅದು ದೇವಸ್ಥಾನದಲ್ಲಿ ಆಗಿರ್ಬೋದು ಅಥವಾ ಮನೆಯಲ್ಲೂ ಆಗಿರಬಹುದು. ಯಾನಿ ಕಾನಿ ಚಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣೆ ಪದೇ ಪದೇ ಅಂತ ಈ ಒಂದು ಈ ಮಂತ್ರ ಹೀಗಿದೆ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಾನು ಹಾಕ್ತೇನೆ. ಇದನ್ನು ನೀವು ಪ್ರದಕ್ಷಿಣೆ ಹಾಕುವಾಗಲೂ ಆಗ್ಬೋದು ಅಥವಾ ದೇವರಿಗೆ ನಮಸ್ಕಾರ ಮಾಡುವಾಗಲೂ ಆಗ್ಬೋದು. ಪ್ರತಿಯೊಂದು ಮಂತ್ರವನ್ನು ನಾನು ಹೇಳ್ತೇನೆ ಅಂದರೆ ಅದರಿಂದ ಅಷ್ಟೇ ಒಳ್ಳೆಯದಿದೆ. ಯಾವ ಮಂತ್ರವೂ ಅದು ಸುಮ್ಮನೆ ಅಂತ ಅದು ಬರಲಿಲ್ಲ, ಎಲ್ಲದಕ್ಕೂ ಪರಿಹಾರ ಆ ಒಂದು ಮಂತ್ರದಿಂದ ಆಗುತ್ತೆ, ಅದಕ್ಕೆಂತಲೇ ಇರುತ್ತೆ ಅಂದರೆ, ಆ ಸಮಸ್ಯೆಗಳಿಗೆ ಅಂತಲೇ ಒಂದು ಪರ್ಟಿಕ್ಯುಲರ್ ಆಗಿ ಮಂತ್ರ ಇರುತ್ತೆ ಅಂದರೆ ಅದು ತುಂಬ ಯು ಏನು ಪರಿಣಾಮಕಾರಿಯಾಗಿರುತ್ತೆ, ತುಂಬ ಉಪಯುಕ್ತವಾಗಿರುತ್ತೆ, ತುಂಬಾ ಅದಕ್ಕೆ ಶಕ್ತಿಯುತವಾಗಿರುತ್ತೆ. ಕೆಲ ಮದ್ದು ಮಾಡಿ ಮಾಡಿ ಯಾವ ರೋಗ ಗುಣ ಆಗೋದು ಇರುತ್ತೆ ಕೆಲವೊಂದು ರೋಗಗಳನ್ನು, ಅದನ್ನು ಒಂದು ದೇವರ ಭಕ್ತಿ ಮತ್ತು ನಮ್ಮ ಏನು ಇಂಥ ಮಂತ್ರಗಳಿಂದ ಅದಕ್ಕೆ ತಕ್ಕಂಥ ಮಂತ್ರಗಳನ್ನು ನಾವು ಪ್ರತಿದಿನ ಪಠನೆ ಮಾಡಿದರೆ ಖಂಡಿತವಾಗ್ಲೂ ಆ ಸಮಸ್ಯೆ ಆಗಿರ್ಬೋದು, ರೋಗ ಆಗಿರ್ಬೋದು, ಅಥವಾ ಒಂದು ಅಕಾಲಿಕ ಮರಣ ಭಯವನ್ನು ಕೂಡ ಹೋಗಲಾಡಿಸುವಂಥದ್ದು ಈ ಮಂತ್ರಶಕ್ತಿಗೆ ಇದೆ ಅಂತ ಹೇಳಬಹುದು.